ಅಮ್ಮ ವೀಣಮ್ಮ, ಒಂದ್ ಸಣ್ಣದೊಂದು ಎಂತದನ ಒಂದು ಬ್ಯಾಗ್ ತಕ, ಈ ಮಡ್ಲಕ್ಕಿ ಎಲ್ಲ ಅದ್ರೊಳಗೆ ಹಾಕಳಮ್ಮ, ಒಂದು ಸೆಲ್ದಂಗೆ. ಬ್ಯಾಗ್ ತೆಗ್ದಿಕ್ಕಿದ್ದೀನಿ ಹೇಳ್ರಿ, ಕೊಡ್ತೀನಿ.
ಅಜ್ಜಿ, ಇಷ್ಟನ ಇನ್ನೂ ಏನಾದರೂ ಇದೆಯಾ?
ಇನ್ನೇನಿಲ್ಲ ಹೇಳಪ್ಪ, ಮಡ್ಲಕ್ಕಿ ಒಂದೇ ಕಟ್ಕೊಳೋದಿದ್ದಿದ್ದು, ಮಡ್ಲಕ್ಕಿ ಕಟ್ಕೊಂಡಿದ್ದಾಗೈತೆ, ಇನ್ನೇನಿಲ್ಲ, ಹೊರಡ್ಬೋದು. ಅಮ್ಮಯ್ಯ ಶೋಭಾ, ನಿಮ್ಮ ಅಜ್ಜಿ ಕಾಲ್ಗೂ ನಿಮ್ಮ ಅತ್ತೆ ಮಾವನ ಕಾಲಿಗೆ ಬಿದ್ದ ಆಶೀರ್ವಾದ ತಗೊಳ್ವಾ. ಹ್ಮ್ ಆಯ್ತತ್ತೆ. ಅಮ್ಮ ಬ್ಯಾಗ್ ಕೊಡ್ಬರ್ರಿ, ನಾನೆಲ್ಲ ಅದ್ರೊಳಗೆ ಹಾಕೊಂತೀನಿ. ಹ್ಮ್ ನಡಿಯಮ್ಮ.
ಅಜ್ಜಿ ಹೋಗ್ಬಿಟ್ಟು ಬರ್ತೀವಿ. ಅಪ್ಪಾಜಿ ಹೋಗಿ ಬರ್ತೀವಿ.
ಆಯ್ತು ಮಕ್ಳೇ, ಹೋಗ್ಬಿಟ್ಟು ಬರ್ರಿ, ಒಳ್ಳೇದಾಗ್ಲಿ.
ಜಯಕುಮಾರ ಹೋಗ್ಬಿಟ್ಟು ಬರಪ್ಪ, ಒಳ್ಳೇದಾಗ್ಲಿ. ಶೋಭಾ ಒಳ್ಳೇದಾಗ್ಲಿ ಕಣವ. ಅಮ್ಮ ಹೋಗ್ಬಿಟ್ಟು ಬರ್ತೀವಿ.
ಹ್ಞೂ ಹ್ಞೂ ಆಯ್ತು ಹೊರಡ್ರಿ. ಬರಕ್ಕ, ನಾವು ಹೋಗಿರ್ತೀವಿ.
ಹಾಂ ಆಂಟಿ ನಡೀರಿ. ಐಶು ಅವೀಣಕ್ಕ ಎಲ್ಲ ಕಾರಲ್ಲಿ ಕೂತಿದ್ದಾರೆ.
ಸರಿ ಕಣಪ್ಪ. ಅಕ್ಕ ಬರೋಣ ನಾವು? ಆಯ್ತಾಯ್ತು, ಹೋಗ್ಬಿಟ್ಟು ಬರ್ರಿ, ಒಳ್ಳೇದು. ಬರ್ತಾ ಇರ್ರಿ ಅವಾಗ ಅವಾಗ. ಆಯ್ತು ಹೇಳಕ್ಕ, ಬರ್ತೀವಿ. ಇನ್ನೇನ್ ಮಗಳನ್ ಕೊಟ್ಟಿದ್ವಿ, ಬರ್ದಂಗಿರ್ತೀವ, ಬರ್ತೀವಿ ತಕೊಳ್ರಿ. ನೀವು ಬರ್ತಾ ಇರಿ, ನಮ್ಮೂರ್ಗ್ ಒಂದ್ಸರಿ ಬರ್ರಿ ನೀವುನು. ಆಯ್ತಾಯ್ತು, ಬರ್ತೀವಿ. ಶೋಭಾ ಬಾರಮ್ಮ.
ಶೋಭಾ ಹೋಗಿ ನಿನ್ನ ಕಾರಲ್ಲಿ ಕೂತ್ಕೊ ಬರ್ತೀನಿ.
ಜೈ ನೀವು ಬನ್ನಿ.
ಬರ್ತೀನಿ ನಡಿ ಒಂದು ನಿಮಿಷ. ಅಪ್ಪಾಜಿ ನಾನು ಇನ್ನು ಹೋಗ್ಬಿಟ್ಟು ಬರ್ತೀನಿ, ಬರೋವರೆಗೂ ಮನೆ ಕಡೆ ಹುಷಾರು. ಏನೇ ಇದ್ದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ನನಗೆ ಫೋನ್ ಮಾಡಿ, ಸರಿನಾ? ಏನೇ ಇದ್ದರೂ ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡಿ ಅಪ್ಪಾಜಿ, ಅಜ್ಜಿನ ಚೆನ್ನಾಗಿ ನೋಡ್ಕೊಳ್ಳಿ. ಜಯ, ಏನಕ್ಕೆ ಹಿಂಗೆಲ್ಲ ಮಾತಾಡ್ತಿದ್ದಿ? ಏನು ಟೆನ್ಷನ್ ತಗೊಳಕ್ಕೆ ಹೋಗ್ಬೇಡ, ಮನೆ ಕಡೆ ಇನ್ನೇನಿರುತ್ತೆ ನೋಡ್ಕೊಂತೀನಿ ಹೋಗಪ್ಪ. ನೀವು ಖುಷಿ ಖುಷಿಯಾಗಿ ಹೋಗಿ ಆರಾಮಾಗಿ ಬರ್ರಿ. ಅಮ್ಮ ನಾನು ಇನ್ನು ಹೋಗಿ ಬರ್ತೀನಿ.
ಹ್ಞೂ ಹ್ಞೂ ಹೋಗಿ ಒಂದೆರಡು ದಿವಸ ಇದ್ದು ಹಿಂದೆಲೆ ಬರ್ರಿ, ಫೋನ್ ಮಾಡ್ತೀನಿ ಒಳ್ಳೆ ದಿನ ನೋಡ್ಕೊಂಡು ಯಾವಾಗ ಬರ್ಬೇಕು ಅಂತ. ಏಯ್ ಮುಚ್ಚೆ ಬಾಯಿ ನೀನು, ನನಗೆ ಗೊತ್ತೈತಿ ಯಾವಾಗ ಹೇಳ್ಬೇಕು ಯಾವಾಗ ಬಿಡ್ಬೇಕು ಅನ್ನೋದು. ಓ ಇವಳು ಹೇಳ್ತಾಳಂತೆ ಒಳ್ಳೆ ದಿವಸ ನೋಡ್ಕೊಂಡು, ಇನ್ನ ಇವಾಗ ಹೊರಟವ್ರೆ ಮನೆಯಿಂದ, ಅವಾಗ್ಲೇ ಬರೋದ್ನೇ ಹೇಳ್ತಾವಳೆ. ಏನಂತೆ ನೀವು ಹಂಗಂತೇನು ವಾರಂಗಟ್ಲೆ ಅಲ್ಲೇ ಬಿಡಕ್ಕಾಗ್ತತಾ? ಇದ್ ಬರ್ಲಿ ತಕಳೆ, ಹೊಸ್ದಾಗ್ ಮದ್ವೆ ಆಗೋರೆ ವಾರ ಅಲ್ದಿದ್ರೆ ಹದಿನೈದು ದಿವಸನೇ ಇದ್ ಬರ್ಲಿ. ರವಷ್ಟು ನೀನ್ ಬಾಯಿ ಮುಚ್ಕೊಂಡಿರು. ನೋಡಪ್ಪಯ್ಯ, ಇವಳು ಏನೇನೋ ಹೇಳ್ತಾಳೆ ಅಂತ ನೀನು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ನಾನಾಗಿ ಫೋನ್ ಮಾಡಿ ಯಾವತ್ತು ಒಳ್ಳೆ ದಿವಸ ಅಂತ ಹೇಳ್ತೀನಿ ಅವತ್ತು ಬರ್ರಿ ನೀವು ಹೊರಟು, ಇಲ್ಲಾಂದ್ರೆ ನಾನು ಬರ್ತೀನಿ ಅವತ್ತು ಕರ್ಕೊಬರೋ ದಿವಸ. ಗೊತ್ತಾಯ್ತಾ? ಬಂದ್ರೆ ನಿಮ್ಮ ಅಮ್ಮನು ಬರ್ತಾಳೆ, ಕರ್ಕೊಂಬರ್ತೀನಿ ಬರೋವಾಗ. ಏನತ್ತೆ ನೀವು ಕರ್ಕೊಬರೋ ದಿವಸ ನೀವು ಹೋಗ್ತೀರಾ, ನಾನು ಅದಕ್ಕೆ ಹೋಗ್ತೀವಿ ಬಿಡ್ರಿ.
ಏನಮ್ಮ ಹಿಂಗೆ ಮಾತಾಡ್ತೀಯ ನೀನು? ಏನಾಗ್ಬಿಡುತ್ತೆ ಅಜ್ಜಿ ಬಂದರೆ? ಯಾಕೆ ಹಿಂಗೆಲ್ಲ ಮಾತಾಡ್ತೀಯ ನೀನು? ಆಮೇಲೆ ಇನ್ನೊಂದು ವಿಷಯ ಹೇಳೋಣ ಅಂತ ಇದ್ದೆ ಅಮ್ಮ, ಮನೆಗೆ ಬಂದಿರೋರು ಎಷ್ಟರಲ್ಲಿ ಬೇಕೋ ಅಷ್ಟರಲ್ಲಿ ಇದ್ದರೆ ಒಳ್ಳೇದು, ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಅನ್ಕೊತೀನಿ. ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೂ ನಾನು ಮನುಷ್ಯ ಆಗಿರಲ್ಲ ಆಮೇಲೆ.
ಲೇ ಅಪ್ಪಯ್ಯ ಜಯ, ಅವೆಲ್ಲ ನೀನೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಅವೆಲ್ಲ ಇದ್ದಿದ್ದೇನೆ. ನಡಿ ನೀನು ಹುಡುಗಿ ಕಾಯ್ತೈತಿ.
ಸರಿ ಅಜ್ಜಿ, ಹುಷಾರು.
ಆಮೇಲೆ ಐಸು ಬತ್ತಾವಳೆ, ಹುಷಾರು ಐಸುನು.
ಹ್ಞೂ ಆಯ್ತು ಹೇಳಜ್ಜಿ.
ನೋಡ್ದೇನೆ ಎಮ್ಮಿ, ಅಲ್ಲ ಸ್ವಂತ ಅತ್ತೇನು ಅಂತ ನೋಡ್ದೇನೆ ನನಗೇನೆ ಇಂಡೈರೆಕ್ಟ್ ಆಗಿ ಹೇಳೋಗ್ತಾನಲ್ಲ. ಹ್ಮ್ ಅಲ್ಲ ಕಣದ್ಕೆ ವಾರ ಹದಿನೈದು ದಿವಸ ಏನಕ್ಕೆ ಇರ್ಸ್ಕೋಬೇಕಲ್ಲಿ? ಹೋಗ್ತಾರ ಮೊಡ್ಲಕ್ಕಿ ಬದಲಾಯಿಸ್ಕೊಂಡು ಬರ್ತಾ ಇರ್ಬೇಕು. ಏನೇ ಎರಡು ದಿವಸ ಮೂರು ದಿವಸ ಇದ್ದು ಹದಿನೈದು ದಿವಸ ವಾರ ಏನಕ್ಕೆ ಇರ್ಬೇಕು ಅಲ್ಲಿ? ಅವ್ರ ಅಪ್ಪ ಅಮ್ಮಂಗೆ ಫೋನ್ ಮಾಡಿ ಹೇಳಿರೆ ಕಳ್ಸ್ಕೊಡ್ತಾರೆ ತಕೊಳ್ರಿ. ಅದೇ ಮತ್ತಿಗೆ ನೀನ್ ಈಗ್ಲಿಂದನೇ ಇವೆಲ್ಲ ಬಂದೋಬಸ್ತ್ ಮಾಡಿದ್ರೇನೆ, ಇಲ್ಲ ಅಂದ್ರೆ ಆಮೇಲೆ ಬದಲಾಯಿಸಕ್ಕಾಗಲ್ಲ ಇದನ್ನೆಲ್ಲಾನು. ಅಯ್ಯೋ ಅವಳು ಈ ಮನೆಗೆ ಬರ್ಲಿ, ಬಂದು ನೆಟ್ಟಗೆ ಬಾಳ್ವೆ ಮಾಡ್ಲಿ, ಆಮೇಲೆ ನೋಡ್ತೀನಿ ನಾನು. ಹ್ಮ್ ಅದೇ ಹೇಳು ಫಸ್ಟು. ಸರಿ, ನಾನು ಇನ್ನು ಊರಿಗೆ ಓಡ್ಲಾ? ಯಾಕದ್ಕೆ ಇನ್ನು ನಿನ್ನೆ ತಾನೇ ಬಂದಿದ್ದೀರಾ, ಆವಾಗಲೇ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಾ? ಇರ್ರಿ ಇನ್ನೂ ಒಂದೆರಡು ದಿವಸ ಬರ್ತೀನಿ ಕಣೆ. ತಿರ್ಗಾ ಹೋದ್ರೆ ಏನು ಅಲ್ಲೇ ಇರಲ್ಲ, ಬರ್ತೀನಿ. ಬರ್ಲಿ ಇವ್ರ ಊರಿಂದ ಬರ್ಲಿ, ಆಮೇಲೆ ಬರ್ತೀನಿ. ಆಮೇಲೆ ಮಾನ್ಸಿನೂ ಕರ್ಕೊಂಡು ರಘುನು ಕರ್ಕೊಂಡು ಬರ್ತೀನಿ. ಹೂ ಕಣದ್ಕೆ ನಿನ್ ಮಗನ್ ನೋಡೇ ಇಲ್ಲ, ಕರ್ಕೊಂಡ್ ಬಾ ಬರೋವಾಗ. ಬರ್ತಾನೆ ತಕ ನೋಡಿವಂತೆ. ಇನ್ನೇನು ಅಳಿಯನ್ನಂತೂ ಕೊಡ್ಲಿಲ್ಲ ನೀನು, ಮಗಳನ್ನಾದ್ರೂ ಕೊಡ್ತೀಯಾ ನೋಡೋಣ. ಅಲ್ಲ ಕಣದ್ಕೆ ರಘು ಏನು ಅಷ್ಟು ದೊಡ್ಡನಾಗವನು ಯಾವಾಗ್ಲೇ? ನೀನೇನೇ ಹಿಂಗ್ ಮಾತಾಡ್ತಿ? ಮಾನ್ಸಿನೇ ಮದ್ವಿಗ್ ಬಂದವಳೆ, ಇನ್ನು ಅವನೇನ್ ಚಿಕ್ಕ ಹುಡುಗನೇ? ಅವನು ಅವಳಿಗಿಂತ ದೊಡ್ಡವನು. ಆಯ್ತಾಯ್ತು, ಅಳಿಯನ್ ನೋಡ್ಬೇಕು, ಕರ್ಕಂಬ. ಜೈ ನೋಡಿದ್ರೆ ನನ್ನ ಹೊಟ್ಟೆ ಎಲ್ಲ ಉರಿತತೆ ಕಣೆ. ಏನ್ ಮಾಡೋದು ಅದಕ್ಕೆ, ನಮ್ಮ ಕೈಯಲ್ಲಿ ಏನು ಇರ್ಲಿಲ್ಲ. ಬೇಜಾರ್ ಮಾಡ್ಕೋಬೇಡ ಕಣದ್ಕೆ ನೀನು. ಹೋಗಿ ಹೋಗಿ ಇಂಥ ಬಂಗಾರದಂತ ಅಳಿಯಂಗೆ ಅಂತವಳನ್ನ ಕಟ್ಕೊಂಡ್ ಬಂದವಳೆ ಇವಳು. ನಾನು ಇಷ್ಟಪಟ್ಟಿದ್ದೇನದ್ಕೆ, ಅವನಾಗೆ ಇಷ್ಟಪಟ್ಟಲ್ವ ಮದುವೆ ಮಾಡ್ಕೊಂಡಿರೋದು. ತಿರ್ಗಾ ಅದನ್ನೇ ಹೇಳ್ಬೇಡ ನೀನ್ ನನಗೆ. ಎಲ್ಲ ಮನೆಯವರೆಲ್ಲ ನೋಡಿ ಒಪ್ಪಿನೇ ಮದುವೆ ಮಾಡಿರೋದು ಅನ್ನೋದು ನನಗೂ ಚೆನ್ನಾಗಿ ಗೊತ್ತೈತೆ. ಹ್ಮ್ ನಡ್ಸು ನಡ್ಸು ಅದೇನೇ ನಡ್ಸ್ತೀಯ. ಆದ್ರೆ ಒಂದಂತೂ ಹೇಳ್ತೀನಿ ತಿಳ್ಕಯ್ಯಮ್ಮ, ಮಗಳು ಜೀವನ ಅಂತೂ ನಾನಾಗೆ ಹಾಳು ಮಾಡಿಬಿಟ್ಟೆ. ಆದ್ರೆ ಮಗನ ಜೀವನನೂ ಹಾಳಾಗಕ್ಕೆ ನಾನು ಬಿಡ್ತೀನಿ ಅಂತ ತಿಳ್ಕೊಬೇಡ. ಯಾವತ್ತಿದ್ರು ಐಶು ನನ್ನ ಮನೆ ಸೊಸೆನೆ. ನೀನ್ ಏನ್ ಮಾಡ್ತೀಯೋ ನನಗೆ ಗೊತ್ತಿಲ್ಲ. ಐಶುನ ನನ್ನ ಮಗಂಗೆ ಕೊಟ್ಟು ನೀನ್ ಮದುವೆ ಮಾಡಬೇಕು. ರಘುಗೆ ಅವಳು ತಕ್ಕನಾದ ಜೋಡಿ, ಅರ್ಥ ಆಯ್ತಾ? ಅಲ್ಲ ಕಣದ್ಕೆ, ಜಯಕುಮಾರನ್ ವಿಷಯದಾಗೇನೆ ಇಷ್ಟೆಲ್ಲ ರಾದಂತ ಮಾಡೋರು ನಮ್ಮ ಮನೆಗೆ. ಇನ್ನೇನೇನ ಐಶು ವಿಷಯಕ್ಕೆ ಹೋದ್ರೆ ನಮ್ಮ ಯಪ್ಪ ಸುಮ್ಮನೆ ಬಿಡ್ತಾನ ನನ್ನ? ನೀನ್ ಏನ್ ಮಾಡ್ತೀಯೋ ಗೊತ್ತಿಲ್ಲ ಯಮ್ಮ ನನಗೆ. ಹ್ಮ್ ಐಶು ಯಾವತ್ತಿದ್ರು ನನ್ನ ಮನೆ ಸೊಸೆನೆ. ಜೈ ಅಂತ ನನ್ನ ಅಳಿ ಆಗಕ್ಕಾಗ್ಲಿಲ್ಲ, ಇನ್ನೇನ್ ಮಾಡಕ್ಕಾಗ್ತತೆ ನನ್ನ ಹಣೆ ಬರ. ನನ್ನ ಮಗಳು ಜೈ ನೆನಪಲ್ಲೇ ಕೊರ್ಗಿ ಕೊರ್ಗಿ ಸಾಯ್ತಾವಳೆ. ಇವಾಗ ಅವಳಿಗೂ ಎಲ್ಲ ಒಂದು ಗಂಡು ನೋಡ್ಬಿಟ್ಟು ಮದುವೆ ಮಾಡಿಬಿಟ್ಟು ಈಗೇನಿದ್ರು ಇವಾಗ ರಘುಗೆ ಐಶುನ ಮದುವೆ ಮಾಡ್ಕೋಬೇಕು. ಆದ್ರೆ ಐಶು ಒಪ್ತಾಳೆ ಇಲ್ವಾ ಅನ್ನೋದೇ ಗೊತ್ತಿಲ್ವಲ್ಲ ಅದಕ್ಕೆ. ಅವಳು ಒಪ್ಪಿಗೆ ಕಟ್ಕೊಂಡು ನಮ್ಗೇನೇ ಆಗ್ಬೇಕಾಗೈತೆ? ಹ್ಮ್ ನಮ್ಮ ಇಷ್ಟದಂಗೆ ನಾವು ಮಾಡ್ಕೋಬೇಕು ಅಷ್ಟೇ. ಆಯ್ತು ಬಿಡೋದಕ್ಕೆ, ತವ್ರ ಮನೆನೇ ಹಿಂಗಾರ ಉಳಿಸ್ಕೊತೀನಿ, ಹೆಂಗಾರ ಮಾಡಿ ಮಾನ್ಸಿನ ಸೊಸೆ ಮಾಡ್ಕೊಂಡು ಮನೆ ತುಂಬಿಸ್ಕೋಬೇಕು ಅಂತ ಸ್ಯಾನೆ ಆಸೆ ಇಟ್ಕೊಂಡಿದ್ದೆ, ಎಲ್ಲ ಮಣ್ಪಾಲಾಗೋಯ್ತು. ಮಗಳನ್ನಾದ್ರೂ ಕೊಡ್ತೀನಿ, ಸುಖವಾಗಿ ನೋಡ್ಕೊ. ಆದ್ರೆ ಹೇಳ್ತಿದ್ದೀನಲ್ಲ, ಈಗಲೇ ಬಾಯ್ ಬಿಡಕ್ ಹೋಗ್ಬೇಡ. ಯಾಕಂದ್ರೆ ಮಾನ್ಸಿಗೆ ಮದುವೆ ಆಗಿ ಆಮೇಲೆ ಇವನಿಗೆ ಮದುವೆ ಮಾಡೋದು ನಾನು. ಅಜ್ಜಿ, ನಾನು ಇನ್ನು ಹೋಗಿ ಬರ್ತೀನಿ. ಆಯ್ತಾಯ್ತು ಮಗಳೇ, ಹುಷಾರು, ಹೋಗ್ಬಿಟ್ ಬಾ, ಒಳ್ಳೇದಾಗ್ಲಿ. ಆಯ್ತು ಶೋಭಾ, ಮುಂದೆ ಕೂಕ ನೀನು. ವೀಣಮ್ಮ, ಜೈ ಕಡೆ ಇನ್ನೊಂಚೂರು ಆ ಕಡೆಗೆ, ಈ ಕಡೆಗೆ ಕೂಕ ಬಾರೆ ಪುಟ್ಟಮ್ಮಿ. ಆ ಹುಡುಗಿಗೆ ಯಾಕೆ ತೊಂದರೆ ಕೊಡ್ತಿ? ಕೂಕಂತಾಳ್ ಬಾ ಅವಳು ಒಂದ್ ಸೀಟಾಗಿ. ಇರ್ಲಿ ತಗೊಳತ್ಕೆ, ಒಂದ್ ಈಟ್ ಜರಿಕ ಅಂದೆ ಅಷ್ಟೇ. ಶೋಭಾ, ಹುಷಾರು ಕಣಮ್ಮ.
ಜೈ, ಹೋಗ್ಬಿಟ್ ಬಾ, ಗಾಡಿ ನಿಧಾನಕ್ಕೆ ಓಡಿಸ್ಕೊಂಡು ಹೋಗಪ್ಪ, ಹುಷಾರು. ಹಾಂ ಸರಿ ಅಪ್ಪಾಜಿ, ನೀವು ಹುಷಾರು. ಆಯ್ತಾಯ್ತು, ಮನೆಗೆ ಹೋಗಿದ್ದ ಕೂಡಲೇ ಫೋನ್ ಮಾಡಬೇಕು, ಹುಷಾರಾಗಿ ತಲುಪಿದ್ವಿ ಅಂತ. ಹ್ಞೂ ಆಯ್ತಪ್ಪಾಜಿ, ಸರಿ ವಾಡು.
ಓ ನಡಿಯಪ್ಪ, ಹೆಂಗಾತ ಹೆಣ್ಣು ಗಂಡು ಹೋದ್ವು ಹುಷಾರಾಗಿ ಹೋಗಿ ಬಂದ್ರೆ ಸಾಕು, ಬರೋ ದಿವಸ ಹೋಗಿ ಕರ್ಕೊ ಬಂದ್ರೆ ಆಗ್ತತೆ.
ಹ್ಞೂ ಆಯ್ತು ನಡಿಯಮ್ಮ. ಅಂಕಲ್ ಜೈ ಇಲ್ವಾ? ಮಧು ಯಾಕಪ್ಪ? ಏನಿಲ್ಲ ಅಂಕಲ್, ಊರಿಗೆ ಹೋಗ್ತೀನಿ ಅಂತ ಹೇಳಿದ್ರು, ಆದರೆ ನಾನು ಫೋನ್ ಮಾಡ್ದಂಗೆ ಬಂದುಬಿಟ್ಟೆ. ಇನ್ನು ಈಗ ಕಣಪ್ಪ ಹೋಗಿದ್ದು, ಒಂದು ಎರಡು ನಿಮಿಷನೂ ಆಗಲಿಲ್ಲ, ಕಾರ್ ಮುಂದಕ್ಕೆ ಹೋಯ್ತು. ಹೌದಾ, ಸರಿ ಬಿಡಿ ಅಂಕಲ್. ಯಾಕಪ್ಪ, ಏನೋ ಅರ್ಜೆಂಟ್ ಕೆಲಸ ಇತ್ತಾ? ಹಾಗೇನಿಲ್ಲ ಅಂಕಲ್, ಊರಿಗೆ ಹೋಗ್ತಿದ್ರಲ್ವಾ, ಇನ್ನೊಂದು ವಾರ ಹದಿನೈದು ದಿವಸ ಆಗುತ್ತೆ ಬರೋದು, ಹಂಗೆ ಒಂದ್ಸರಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ. ಯಾಕಪ್ಪ ಮಧು, ಇವತ್ತೇನು ಕೆಲಸ ಇಲ್ವೇನೋ? ನೀವೇನು ಅಂಕಲ್ ಕೆಲಸ ಇರಲ್ವಾ, ಡ್ಯೂಟಿ ಯಾವಾಗಲೂ ಇದ್ದೇ ಇರುತ್ತೆ. ಸರಿ ಮಧು, ಬಾರಪ್ಪ ಕಾಫಿ ಕುಡ್ಕೊಂಡು ಹೋಗಿವಿ. ಪರವಾಗಿಲ್ಲ ಅಂಕಲ್, ನೆಕ್ಸ್ಟ್ ಟೈಮ್ ಬರ್ತೀನಿ. ಸರಿ ಕಣಪ್ಪ, ಆಯಿತು. ಶೋಭಾ, ಫುಲ್ ಖುಷಿನಾ?
ಏನಕ್ಕೆ?
ನಿಮ್ಮ ಮನೆಗೆ ಹೋಗ್ತಾ ಇದೆಯಲ್ಲ ಅದಕ್ಕೆ.
ಹೌದು, ಖುಷಿನೇ.
ಅಂದರೆ ಇಷ್ಟು ದಿನ ಬೇಜಾರಾಗಿದ್ದಾ? ಗೊತ್ತಾಯ್ತು ಬಿಡು ನನಗೆ.
ಹೋಗು ಜೈ, ನೀನೇ ಕೇಳ್ತೀಯ ನೀನೇ ಹೇಳ್ತೀಯ ಎಲ್ಲಾನು.
ಮನೆಗೆ ಹೋಗ್ತಾ ಇದ್ದೀನಿ ಅಂದಿದ್ದಕ್ಕೆ ಖುಷಿ ಅಂತ ಹೇಳ್ತಾ ಇದೀಯ ಅಂದರೆ ನಮ್ಮ ಮನೇಲಿ ಇಷ್ಟು ದಿನ ನಿನಗೆ ಬೇಜಾರಾಗಿದೆ ಅಂತಲೇ ಅರ್ಥ.
ಸರಿ, ನೀನು ಹಂಗೆ ತಿಳ್ಕೊಂಡ್ರೆ ನಾನೇನು ಮಾಡೋಕ್ಕಾಗಲ್ಲ, ಹಾಗೆ ತಿಳ್ಕೊಳ್ಳಿ.
ಹೌದಾ, ಸರಿ. ನಾನು ಹೆಂಗಿರಬೇಕು ಇವಾಗ ಒಂದು ವಾರ ನಿಮ್ಮ ಮನೇಲಿ?
ನಮ್ಮನೇಲೇನು ನಿನಗೆ ಬೇಜಾರಾಗಲ್ಲ ಬಿಡು.
ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಮನೇಲಿ ನಿನಗೆ ಬೇಜಾರಾಗಿದೆ ಕಣೆ. ಏನು ಕಾರಣ ಅಂತ ಕೇಳ್ಬೋದಾ?
ನೀನೇ ಒಂದು ದೊಡ್ಡ ಕಾರಣ.
ಅಯ್ಯೋ ಲೂಸು, ನಾನೇನೇ ಮಾಡಿದೆ ನಿನಗೆ?
ಈ ಥರ ಎಲ್ಲ ಬೇಡದೇ ಇರೋ ಕ್ವಶನ್ ಕೇಳ್ತೀಯಲ್ಲ ಅದಕ್ಕೆ.
ಮತ್ತು ಏನು ಮಾತಾಡ್ದಂಗೆ ಸುಮ್ಮನೆ ಕೂತಿದ್ಯಾ?
ಅದಕ್ಕೆ ಅಂತ ನಾನು ತಲೆ ತಿನ್ಬೇಕಾ ಈಗ?
ಹೌದು, ನಿನ್ನ ತಲೆ ನೋಡು ಮೈಸೂರು ಪಾಕು, ಅದಕ್ಕೆ ತಿಂತಾ ಇದ್ದೀನಿ.
ಅಪ್ಪ ಜಯಕುಮಾರ, ನಿಮ್ಮ ಮನೆಗಿದ್ರಲ್ಲ ಒಬ್ರು, ಅದೇ ನಿಮ್ಮ ಅಕ್ಕ ಏನು ನಿಮ್ಮ ಅತ್ತೆನ ಏನು ಆಗ್ಬೇಕು ಕಣಪ್ಪ ಅಲ್ವೇ ಅವರು?
ಹಾಂ ಆಂಟಿ, ಅವರು ನಮ್ಮ ಅತ್ತೆನೇ.
ಹೌದೇ? ಮತ್ತೆ ಏನ್ ನಿಮ್ಮ ಮಾತುಕತೆಗೆ ಬಂದಿಲ್ಲ, ಎಂಗೇಜ್ಮೆಂಟಿಗೆ ಬಂದಿಲ್ಲ, ಮದ್ವೆಗೂ ಬಂದಿಲ್ಲ, ಏನಿಲ್ಲ, ಬೀಗ್ರೂಟಕ್ಕೆ ಬಂದವ್ರೆ?
ಅಯ್ಯೋ ಆಂಟಿ, ಅವ್ರ ಕತೆ ಬೇಡ ಬಿಡಿ ಇವಾಗ, ತುಂಬ ದೊಡ್ಡ ರಾಧಾಂತ ಅವ್ರದ್ದು. ಏನೋ ಅವರು ಬರ್ತಾನೆ ಇರಲಿಲ್ವೇನೋ, ಏನೋ ಬಂದಿದ್ದಾರೆ. ಯಾಕೆಂದರೆ ನಾವು ಅಷ್ಟಕ್ಕಷ್ಟೇ ಅವ್ರ ಜೊತೆ ಇದ್ದಿದ್ದು. ಈಗೇನೋ ನನ್ನ ಮದುವೆಲಿ ಸ್ವಲ್ಪ ಹೊಂದ್ಕೊಂಡಿದ್ದಾರೆ ಅಷ್ಟೇ.
ಓ ಹೌದೇ, ಹಂಗೇನು ಮತ್ತೆ? ಏನ್ ಸ್ವಂತ ನಿಮ್ಮ ಅಮ್ಮ ಅವರಲ್ಲ, ಅವರ ಅವ್ರ ಮನೆ ಸಂಬಂಧನ ಹೆಂಗೆ ಅಂತ ಅವರು?
ಹ್ಞೂ ಆಂಟಿ, ಅವರು ನಮ್ಮಮ್ಮ ಇದ್ದಾರಲ್ಲ, ಸ್ವಂತ ಅಣ್ಣನ ಹೆಂಡ್ತಿನೇ ಅವರು.
ಹ್ಞೂ ಹೇಳು, ಯಾಕ ಬೇಜಾರಂಗಿದ್ದಂಗಿದ್ರು ಅವ್ರು ಅಷ್ಟು ಹೊಂದ್ಕೊಂಬದ್ ಕಷ್ಟನೇ ಕಣಪ್ಪ ಅಲ್ವೇ?
ಅಯ್ಯೋ ಅದ್ರ ಕತೆ ಬೇಡ, ಅವ್ರ ಮಗಳನ್ನ ಮದುವೆ ಮಾಡ್ಕೊಂಡಿಲ್ಲ ಅಂತ ಕೋಪ ಮಾಡ್ಕೊಂಡಿದ್ದಾರೆ ನಮ್ಮ ಮೇಲೆ.
ಓ ಹಂಗಾರೆ ನಿಮ್ಮ ಅತ್ತೆ ಮಾವಿಗೆ ಮಗಳು ಬೇರೆ ಅವಳೇನು?
ಹ್ಞೂ ಆಂಟಿ, ಎಂಗೇಜ್ಮೆಂಟ್ ಆದಮೇಲೆ ಬಂದು ಗಲಾಟೆ ಮಾಡಿದರು ಅವರು. ಇಲ್ಲ ಮದುವೆನೇ ಕ್ಯಾನ್ಸಲ್ ಮಾಡಿ ನನಗೆ ನಮ್ಮ ಮಗಳನ್ನ ಮಾಡ್ಕೊಂಡ್ಲೇಬೇಕು ಅಂತ. ಹಂಗಾಗಿ ನಮ್ಮಪ್ಪ ಅಜ್ಜಿ ಅವರೆಲ್ಲ ಗಲಾಟೆ ಮಾಡಿ ಇಲ್ಲ ಆಗೋದೇ ಇಲ್ಲ ಅಂತೇಳಿ ಮನೆಯಿಂದ ಕಳಿಸಿದ್ರು. ಮತ್ತೆ ಇವಾಗ ಏನೋ ಬೀಗ್ರೂಟಕ್ಕೆ ಹೆಂಗೂ ಬಿಡೋಕ್ಕಾಗಲ್ವಲ್ಲ ಸಂಬಂಧ, ಬಂದಿದ್ದಾರೆ.
ಓ ಹೌದೇನು ಹಂಗಾರೆ? ನಮ್ಗಿವೆಲ್ಲ ಗೊತ್ತೇ ಇಲ್ಲ ನೋಡಪ್ಪ.
ನಾವೇ ಹೇಳಿಲ್ಲ ಆಂಟಿ ಬೇಜಾರು ಮಾಡ್ಕೊತೀರಾ ಅಂತ. ಸದ್ಯಕ್ಕೇನು ಸುಮ್ಮನೆ ಅಲ್ಲೆಲ್ಲ ಏನು ಅತ್ತೆ ಮಾವಂಗೆ ಹೇಳೋಕೆ ಹೋಗಬೇಡಿ, ಬೇಜಾರು ಮಾಡ್ಕೊತಾರೆ.
ಇರ್ಲಿ ಬಿಡು, ಅವ್ರೇನ್ ಬೇಜಾರ್ ಮಾಡ್ಕೊಂಬಲ್ಲ, ಯಾಕಂದ್ರೆ ವಿಷಯ ಗೊತ್ತಿರ್ಬೇಕಲ್ವೇ.
ಗೊತ್ತಾದ್ರೂ ಏನು ಮಾಡ್ಕೊಳಕ್ಕಾಗಲ್ಲ ಬಿಡಿ. ಯಾಕಂದರೆ ನಾನು ಶೋಭಾನ ಇಷ್ಟಪಟ್ಟಿದ್ದೆ, ಇವಳನ್ನ ಮದುವೆ ಆಗಬೇಕು ಅಂತ ಇದ್ದೆ, ಮದುವೆ ಮಾಡ್ಕೊಂಡಿದ್ದೀನಿ. ನಾನು ಅಂದ್ಕೊಳೋದಕ್ಕಿಂತ ಹೆಚ್ಚಾಗಿ ದೇವರೇ ನಮ್ಮ ಮನೆ ಬರ್ದಲ್ಲಿ ಬರ್ದಿದ್ನಲ್ಲ ನಾನು ಶೋಭನ್ ಮದುವೆ ಮಾಡ್ಕೊಬೇಕು ಅಂತ.
ಅದು ನಿಜನೇ ಬಿಡಪ್ಪಯ್ಯ, ಯಾರೇನೇ ಮಾಡಿರು ಯಾರು ಯಾರಿಗೆ ಸೇರ್ಬೇಕು ಅವ್ರಿಗೆ ಸೇರೋದು ಅಲ್ವೇ?
ಐಶು ಏನು ಮಾಡ್ತಿದ್ದಾಳೆ? ನಿದ್ದೆ ಮಾಡ್ತಾ ಇದ್ದಾಳಾ?
ಹ್ಮ್ ಯಾಕ ಮನೆ ಅವಳು ಮನೆ ಕಂಡು ಬಿಡಪ್ಪ ಅತ್ತ.
ಅವಳಿಗೆ ಸ್ವಲ್ಪ ವಾಮಿಟ್ ಆಗಿಬಿಡುತ್ತೆ ಕಾರಲ್ಲಿ ಓಡಾಡಿದ್ರೆ.
ಇವಳಿಗೂ ಅಷ್ಟೇ ಜೈ, ಶೋಭಂಗ್ ಆಗಲ್ಲ ಕಾರಲ್ಲಿ ಓಡಾಡೋದು, ಅದ್ ಹೆಂಗೆಂಗೋ ಕುಂತವಳೆ.
ನಿಧಾನಕ್ಕೆ ಹೋಗ್ತಿದ್ದೀನಿ ಅಕ್ಕ.
ನೀನೇನ್ ಆತ್ರ ಬಿಡಕ್ ಹೋಗ್ಬೇಡ್ರಪ್ಪ, ಅಲ್ಲಿಂದ ನಿಧಾನಕ್ಕೆ ಬರ್ರಿ. ಆ
ಹಾಂ ಸರಿ ಆಂಟಿ, ನಿಮ್ಗೆ ಎಷ್ಟು ದಿನ ಬೇಕೋ ಅಷ್ಟು ದಿವಸ ಇರಿಸ್ಕೊಳ್ಳಿ, ನಾನು ಕೆಲ್ಸಕ್ಕೆ ಲೀವ್ ಹಾಕಿದ್ದೀನಿ.
ಆಯ್ತಾಯ್ತು ಹೇಳಪ್ಪ. ಹೆಂಗೋ ನಾನು ಹೇಳೋದಿಷ್ಟೇ ಕಣಪ್ಪ ಜಯಕುಮಾರ, ನಮ್ಮ ಹುಡ್ಗಿನ ಚಂದಕ್ಕೆ ಸಾಕಳಪ್ಪ. ಯಾಕಂದ್ರೆ ಹಿಂದೆ ಇಲ್ಲ ಮುಂದೆ ಇಲ್ಲ, ಯಾವ ಗಂಡು ಮಕ್ಳು ಇಲ್ಲ ಏನಿಲ್ಲ, ಇಬ್ರು ಹೆಣ್ಮಕ್ಳೇನೆ. ನಾವು ನಮ್ಮ ವೀಣಮ್ಮನ ಹಂಗೆ ಸಾಕೊಂಡಿದೀವಿ. ಯಾಕಂದ್ರೆ ಅವಳೇ ಮಗಳು, ಸೊಸೆನೂ ಅವಳೆ, ಮಗಳೂ ಅವಳೆ. ಇವಾಗ ತಾಯಿ ತಂದೆಗೆ ಗಂಡು ಮಗುನು ಇವಳೆ. ಹಂಗಾಗಿ ಏನೇ ಕಷ್ಟ ಸುಖ ನೋವಿದ್ರು ಇವಳೆ ನೋಡ್ಬೇಕಲ್ವಾ? ಆ ಏನೋ ಒಂದಿಟ್ಟು ಹೆಚ್ಚು ಕಮ್ಮಿ ಬಂದಿದ್ದು ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಅನುಸರಿಸ್ಕೊಂಡು ಹೋಗ್ರಪ್ಪ.
<laughs> ಅಯ್ಯೋ ಆಂಟಿ, ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ. ಶೋಭನ್ ಯಾವತ್ತೂ ಚೆನ್ನಾಗೇ ನೋಡ್ಕೊತೀನಿ ನಾನು, ಅಲ್ವಾ ಶೋಭಾ? ನೋಡ್ಕೊಳ್ಳಲ್ವಾ?
ನನಗೇನು ಗೊತ್ತು, ನಿನಗೆ ಗೊತ್ತಪ್ಪ.
ನೋಡಿ ಆಂಟಿ, ನಾನು ಏನಾದರೂ ಕೇಳಿದ್ರೆ ಸರಿಯಾಗಿ ಉತ್ತರ ಕೊಡಬೇಕಲ್ವಾ? ಹ್ಞೂ, ಯಾವಾಗಲೂ ಈ ಥರನೇ.
ಅಮ್ಮಯ್ಯ ಶೋಭಾ, ಹಂಗೆಲ್ಲ ಮಾತಾಡ್ಬೇಡ್ವೆ. ಆ ನೋಡಿ ಅತ್ತೆ, ನಾನು ಏನು ಮಾತಾಡ್ದೆ ಅಂತ ಹಿಂಗೆ ಹೇಳ್ತಿದ್ದಾರೆ ನನ್ನ ಮೇಲೆ.
ಹೋಗ್ಲಿ ಬಿಡು ಶೋಭಾ, ಅಳ್ಬೇಡ.
ನಾನು ಅಳ್ತಾ ಇದ್ದೀನಿ ಇವಾಗ ನಿಮಗೆ.
ಆಂಟಿ, ನಿಮ್ಮ ಮಗಳಿಗೆ ಸ್ವಲ್ಪ ಧೈರ್ಯ ಹೇಳ್ಬೇಕು ನೀವು. ಎಲ್ಲದಕ್ಕೂ ಹಿಂಗೆ ಮುನ್ಸ್ಕೊಂಡು ಕೂತ್ಕೊಳ್ಳೋದು, ಹತ್ಕೊಂಡು ಕೂತ್ಕೊಳ್ಳೋದು ಅಂದರೆ ಕಷ್ಟ ಆಗುತ್ತೆ.
ಏ ಹಂಗೆಲ್ಲ ಏನಿಲ್ಲ ಕಣಪ್ಪ, ಧೈರ್ಯವಾಗಿ ಇರ್ತಾಳೆ. ಹ್ಞೂ ಹೊಸ ನೆಂಟ್ರಲ್ವಾ, ರೋವಷ್ಟು ಹಂಗೆ ಅಡ್ಜಸ್ಟ್ ಆಗತ್ತಕ್ಕ ಅಷ್ಟೇ.
ಸರಿ ಆಂಟಿ, ನೋಡೋಣ.
ಹಂಗಾರೆ ಐಸು ಊರಿಗೆ ಬಂದ್ರೆ ಅವಳಿಗೆ ಕಾಲೇಜ್ ಹೆಂಗಪ್ಪ?
ಪರವಾಗಿಲ್ಲ ಆಂಟಿ, ನಾನೇ ಪಿಕಪ್ ಡ್ರಾಪ್ ಮಾಡ್ತೀನಿ. ಇಲ್ಲಾಂದರೆ ಅವಳೇ ಬಸ್ಸಲ್ಲಿ ಹೋಗಿ ಬರ್ತಾಳೆ ಆರಾಮಾಗಿ, ಏನು ತೊಂದರೆ ಇಲ್ಲ ಬಿಡಿ.
ಅಲ್ಲ, ಕಾಲೇಜಿಗೆ ತೊಂದರೆ ಆಗ್ತತೆ ಅನ್ನೋದಾದ್ರೆ ಅವಳಿಷ್ಟ ಕಣಪ್ಪ, ನಾವೇನು ಬಲಂತ ಮಾಡಲ್ಲ. ಇಲ್ಲಿ ಬೇಕಾದ್ರೂ ಇರ್ಲಿ, ಅಲ್ಲಿ ಬೇಕಾದ್ರೂ ಇರ್ಲಿ.
ಏನು ತೊಂದರೆ ಇಲ್ಲ, ಓಡಾಡ್ಬೋದು ಬಿಡಿ ಆಂಟಿ.
ವೀಣಮ್ಮ, ಹೋಗಿ ಒಂದಿಟ್ಟು ಆರತಿ ತಕ ಬಂದು ಗಂಡಿ ಹೆಣ್ಣಿಗೆ ಆರತಿ ಮಾಡಿ ಒಳಗೆ ಬಿಟ್ಕೊಳ್ರಿ. ಬೀಟಿಯಮ್ಮ, ಒಳಗೆ ಏನ್ ಮಾಡ್ತಾ ಇದ್ದೀರಿ? ಆರತಿ ತಕ ಬರ್ರಿ. ನಾನೇ ಹೋಗಿ ತಕೊಂಬತ್ತೀನಿ ಇರಿ ಅತ್ತೆ. ತಕ ಬರ್ತಾರೆ ಇರಿ ಅಮ್ಮಯ್ಯ, ತತ್ತರಿರು. ಜಾನು ಬೇಗ ಬಾ. ಅಮ್ಮ ಬಾರಮ್ಮ, ಹೆಣ್ಣು ಗಂಡು ಬಂದ್ರು. ಆ ಬಂದೆ ಅಕ್ಕ.